आचार्य जय हो आचार्य जय हो श्री कृष्ण कमेनानाथ वासुदेवा रुह भुवन जीवता हरेकटा मुरव हौगा हेसरेनु मेन मत कोडिरो दorsa मुडा मारी बला क्या बा ओ मोर फोड पयस मुनी राके

महोदय अभिनंदन र र ಾಯ ಕ್ಲೇಶ ಇವ್ರಿಗೂ ಹಾಕೊಂಡೊಂದು ಬನ್ನಿ ಎಲ್ರು ಬನ್ನಿ ನೀವು അതൊരു കമ്മ്യൂണിറ്റി ആണ് അതൊരു ട്രിപ്പ് ആണ് അവിടെ ബാക്കിയുണ്ട് അവിടെ ഇക്കടത്തുള്ളത് ഇപ്പോ എത്രക്ക് വാക്ക് ബാക്കി എത്ര ഉണ്ട് എന്താ പറയോ ഇപ്പോ പക്ഷേ इसको വലിയണ്ടി പണി അല്ലേ ഓഹോ പറഞ്ഞാ നങ്ങു അവിടെ ഒക്കെ

बन्नी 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 वेरम बने बने इत्र न नाव इगडेना रामनगा प्राणदेव बनेले मोर इंदा जेडो येंदो दत्ता मंत्र दत्ता दत्तात्रेय भगवान बुद्ध देव आगे ಸಮಯಾ ಈಶ್ವರಂತ ಕಡೆ ಬಂದ್ರೆ ಹೋಗಿ ಬಂಗಾಳರಿಗೆ ಹತ್ತಿರ ಇಲ್ಲಿಂದ ಪ್ರತಿ ವರ್ಷ ಆರಿಸಿಂಗ್ ಚಿಕ್ಕಮಂಗ್ಳೂರು ಭಜರಂಗಲ ಕಾರ್ಯಾಚರಣೆ ಇಲ್ಲ ಮಾರ್ಷಲ್ ಎಲ್ಲರಿಗೂ ಎಲ್ಲರಿಗೂ ಸದಾ ಆಯ್ತಾ ಹಿಂಗಾಕಿದರೇ ನೀವು ಎಲ್ಲರೂ ಅಕ್ಕಾ ಯಾರು ಬರ್ಲಿಲ್ಲ ಆ ತಗೊಂಡியா ನನ್ನ ಮಗಳು ಅಂತ ತಗೊಂಡியா ಇಲ್ಲ ಅರ್ಜು ತಗೊಂಡಾ ಪ ನೋಡಿ ನೋಡಿ ತೆಗಿರಿ ತೆಗಿ ತೆಗಿ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ರಾಮದೇವರ ಸ್ಮರಣೆಯಿಂದ ಆಪದಾಂ ಅಪಹರ್ತಾರಂ ಆಪತ್ತೆಲ್ಲ ದೂರ ಆಗ್ತಾವೆ ದಾತಾರಂ ಸರ್ವಸಂಪದಾಂ ಎಲ್ಲ ಬಗೆಯ ಸಂಪತ್ತು ಲಭ್ಯವಾಗುತ್ತೆ ಆ ಹಿನ್ನೆಲೆಯಲ್ಲಿ ನಾವು ನಾವು ನಮ್ಮದು ರಾಮರಾಜ್ಯ ಆಗಬೇಕು ರಾಮರಾಜ್ಯ ಆಗಬೇಕು ಅಂತ ಕನಸು ಕಾಣ್ತಾ ಇರೋದು आचार्य